ಬೇಸಿಗೆ ಶುರುವಾಗಿದ್ದು ರಾಜ್ಯದಲ್ಲೇ ತೀವ್ರ ಜಲಕ್ಷಾಮ ಎದುರಾಗಿದೆ. ಈ ನಡುವೆಯೂ ರಾಜ್ಯ ಸರ್ಕಾರ Tamil Nadu ಇಗೆ ಕಾವೇರಿ ನೀರನ್ನು ಹರಿಸಿದೆ. ಕೆಆರ್ಎಸ್ ಜಲಾಶಯದಿಂದ ನಾಲ್ಕು ಸಾವಿರ ಕ್ಯೂಸೆಕ್ಕೂ ಅಧಿಕ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಿದೆ ಅಂತ ಉನ್ನತ ಮೂಲಗಳು ತಿಳಿಸಿವೆ. ಬೆಂಗಳೂರಿಗೆ ಜಲಕ್ಷಾಮ ಎದುರಾಗಿದ್ರೂ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಜಲಾಶಯದಿಂದ ಶನಿವಾರ ಮಧ್ಯಾಹ್ನದಿಂದ Karnataka ಸರ್ಕಾರ Tamil Nadu ಇಗೆ ನೀರು ಹರಿಸ್ತಾ ಇದೆ. ಸದ್ಯ ಬೆಳೆಗಳಿಗೆ ನೀರಿಲ್ಲದೆ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಬೆಂಗಳೂರಿಗರಿಗೂ ಬೇಸಿಗೆಯ ಬಿಸಿ ತಟ್ಟಿದ್ದು ಕುಡಿಯೋದಕ್ಕೆ ಟ್ಯಾಂಕರ್ ನೀರನ್ನ ಅವಲಂಬಿಸ್ತಾ ಇದ್ದಾರೆ. ಕೆಆರ್ಎಸ್ ಅಣೆಕಟ್ಟೆಯಲ್ಲಿ ಕೇವಲ ಎಂಬತ್ತೆಂಟು ಅಡಿಗಳಷ್ಟು ಮಾತ್ರ ನೀರು ಇದೆ. ಹೀಗಿದ್ರೂ ಸರ್ಕಾರ Tamil Nadu ಇಗೆ ಭಾರೀ ಪ್ರಮಾಣದ ನೀರು ಹರಿಸ್ತಾ ಇರುವುದು ಸಾರ್ವಜನಿಕರು ಹಾಗೂ ಪ್ರತಿಪಕ್ಷ ನಾಯಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಂಬಂಧವಾಗಿ bjp Karnataka ಎಕ್ಸ್ನಲ್ಲಿ ಒಂದು ವಿಡಿಯೋ ಶೇರ್ ಮಾಡಿಕೊಂಡಿದ್ದು ಆಕ್ರೋಶ ಹೊರಹಾಕ್ತಾ ಇದೆ. ಬೆಂಗಳೂರಿನಲ್ಲಿ ಕುಡಿಯೋದಕ್ಕೆ ಹನಿ ನೀರು ಕೂಡ ಸಿಗ್ತಾ ಇಲ್ಲ, ಆದ್ರೆ ನಾಡದ್ರೋಹಿ Congress ಸರ್ಕಾರ Tamil Nadu ಇಗೆ ಮಾತ್ರ ಕಳ್ಳತನದಿಂದ ಕಾವೇರಿ ನೀರನ್ನ ಹರಿಸ್ತಾನೆ ಇದೆ. Tamil Nadu ಇನ ಮೆಟ್ಟೂರು ಜಲಾಶಯ ತುಂಬಿ ತುಳುಕ್ತಾ ಇದ್ರು ಬೆಂಗಳೂರಿನಲ್ಲಿ ಟ್ಯಾಂಕರ್ ಮಾಫಿಯಾವನ್ನ ಯಶಸ್ವಿಗೊಳಿಸೋದಕ್ಕೆ ಇರೋ ಕಾವೇರಿಯ ಒಡಲನ್ನ ಬಗೀತಾ ಇದೆ ನಾಡದ್ರೋಹಿ Congress ಅಂತ ಪೋಸ್ಟ್ ಮಾಡಿದೆ. ಹಾಗೆ ಮಜಾವಾದಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರೇ, ಇದೇನಾ ನೀವು ಕನ್ನಡಿಗರಿಗೆ ಕೊಡ್ತಾ ಇರೋ ನಾಡದ್ರೋಹದ ಗ್ಯಾರಂಟಿ? ಕಾವೇರಿ ಒಡಲು ಬತ್ತಿ ಹೋಗ್ತಾ ಇದ್ರು ಅದನ್ನ ಹಿಂಡಿ ಹಿಪ್ಪೆ ಮಾಡಿ Tamil Nadu ಇಗೆ ನೀರು ಬಿಡ್ತಾ ಇದ್ದೀರಿ ಅಂದ್ರೆ ಟ್ಯಾಂಕರ್ ಮಾಫಿಯಾದಿಂದ ಕಮಾಯಿ ಸಿಕ್ಕಾಪಟ್ಟೆ ಬರ್ತಾ ಇದೆ ಅಂತಾನೆ ಅರ್ಥ. ಕನ್ನಡಿಗರ ಮೇಲೆ ಅದೆಷ್ಟು ದ್ವೇಷ ಸಾಧಿಸ್ತಾ ಇರ್ಬೇಡ ಈ ಸ್ಲೀಪಿಂಗ್ ಸರ್ಕಾರ ಅಂತ ಹ್ಯಾಶ್ ಟ್ಯಾಗ್ ಹಾಕೋದ್ರ ಮುಖಾಂತರ Karnataka bjp ಒಂದು ಪೋಸ್ಟ್ ಶೇರ್ ಮಾಡಿ ಆಕ್ರೋಶವನ್ನ ಹೊರಹಾಕಿದೆ.